Hi friends, welcome back to my channel Geethamanju ಗುಬ್ಬಿಗೂಡ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಬಂದು ಎಸ್ಟರ್ಡೇ ಈವ್ನಿಂಗ್ vlog, ಅಂದರೆ ವೆಡ್ನೆಸ್ಡೇ vlog. ಇದು ಸಂಜೆ ಬಂದು ಹಸ್ಬೆಂಡು ಡ್ಯೂಟಿಯಿಂದ ಬಂದಮೇಲೆ ಮನೆಗೆ ಸ್ವಲ್ಪ ತರಕಾರಿ ಎಲ್ಲ ಬೇಕಾಗಿತ್ತು, ಖಾಲಿಯಾಗಿತ್ತು. ಅದಕ್ಕೆ ಸ್ವಲ್ಪ ತೊಗೊಂಡು ಬರೋಣ ಅಂತೇಳಿ ಸಂಜೆ ಈವ್ನಿಂಗು ನಾವು ಮಾರ್ಕೆಟ್ಗೆ ಹೋಗಿದ್ವಿ. ಅಲ್ಲಿ ಬರ್ತಾ ಎಲ್ಲನೂ ಕಮ್ಮಿ ಕಮ್ಮಿನೇ ಸ್ವಲ್ಪ ತೊಗೊಂಡು ಬಂದೆ. ಏನೇ ಫ್ರಿಜ್ ಇದ್ರೂ ತಂದು ಇಟ್ಕೊಂಡು ಸ್ಟೋರ್ ಮಾಡಿಕೊಂಡ್ರು ಅಷ್ಟು ಅವು ತುಂಬ ದಿನ ಇಡೋಕ್ಕಾಗಲ್ಲ, ಅದಕ್ಕೆ ಎಲ್ಲ ಕಮ್ಮಿನೇ ತೊಗೊಂಡು ಬಂದೆ. ಬರ್ತಾ ಅಲ್ಲೊಂದು ಮರದಲ್ಲಿ ನೆಲ್ಲಿಕಾಯಿ ಇತ್ತು, ಅದು ಅಲ್ಲೇ ಮರದಲ್ಲೇ ಚೆನ್ನಾಗಿ ಮಾಗಿತ್ತು ಅದಕ್ಕೆ ಅದನ್ನು ಒಂದು ಸ್ವಲ್ಪ ಕಿತ್ತಿಸ್ಕೊಂಡು ಬಂದಿದ್ದೆ. ಹಾಗೆ ಇದು ನೈಟು ಊಟಕ್ಕೆ ಅಂತೇಳಿ ಸ್ವಲ್ಪ ತರಕಾರಿಗಳನ್ನು ಮತ್ತು ಸೌತೆಕಾಯಿ ಎಲ್ಲ ಹೆಚ್ಚಿ ಊಟಕ್ಕೆ ರೆಡಿ ಮಾಡಿ, ಹಾಗೆಯೇ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಮುದ್ದೆನ ಬಂದು ನೈಟ್ ಟೈಮು ಜಾಸ್ತಿ ಅಂದರೆ ವೀಕ್ಲಿ ಒಂದು 2 ಡೇಸು 3 ಡೇಸ್ಗೊಂದೊಂದು ಸರಿ ಮುದ್ದೆನ ಮಾಡ್ತಿರ್ತೀನಿ. ಹೀಗೆ ಮಕ್ಕಳಿಗೂ ಸ್ವಲ್ಪ ಸ್ವಲ್ಪ ಅಂದರೆ ಅವ್ರಿಗಾಗೆ ಹಾಕ್ಕೊಟ್ರೆ ತಿನ್ನಲ್ಲ. ಹೀಗೆ ಜೊತೇಲಿ ನಾವೇ ಊಟಕ್ಕೆ ಕೂರಿಸ್ಕೊಂಡು ಜೊತೇಲಿ ತಿನ್ನಿಸಿದ್ರೆ ಸ್ವಲ್ಪ ಸ್ವಲ್ಪ ತಿಂತಾರೆ. ಹಂಗಂತ ತೀರಾ ತಿನ್ನೋದೇ ಇಲ್ಲ ಅಂತ ಹಾಗೆ ಬಿಡೋಂಗಿಲ್ಲ. ಅದಕ್ಕೆ ಸ್ವಲ್ಪ ನಾವು ಊಟ ಮಾಡುವಾಗ ಅವ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಕೊಂಡು ಅಭ್ಯಾಸ ಮಾಡಿಸಿದ್ದೀವಿ. ನಾನು ಬಂದು ಮುದ್ದೆನ ಫಸ್ಟು ನೀರಿಗೆ ಗಂಜಿನ ಚೆನ್ನಾಗಿ ಒಂದು 6-7 ಮಿನಿಟ್ಸು ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಡೈರೆಕ್ಟು ಅದನ್ನ ಹಿಟ್ಟನ್ನ ಹಾಕ್ಕೊಂಡು ತಿರುವಿ ಮಾಡ್ಕೊಳ್ಳೋದು. ಇದು ಬಂದು ಇವತ್ತಿನ ಗುರುವಾರದ್ದು ಮಾರ್ನಿಂಗ್ vlog. ಹಸ್ಬೆಂಡು ಮಕ್ಕಳು ಎಲ್ಲ ಡ್ಯೂಟಿಗೆ ಹೋದ್ಮೇಲೆ ಇವತ್ತು ಬಂದು ನಾವು ಗುರುವಾರ ವಾರ ಮಾಡೋದ್ರಿಂದ ಸ್ವಲ್ಪ ಕೆಲಸ ಎಲ್ಲನೂ ಬೇಗನೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡೆ. ನೆಕ್ಸ್ಟು ಇನ್ನೇನು ಹಬ್ಬ ಹತ್ರ ಬರ್ತಿರೋದ್ರಿಂದ ಸ್ವಲ್ಪ ಕೊಬ್ಬರಿನ ಕಟ್ ಮಾಡಿ ಇಟ್ಕೊಳ್ಳೋಣ ಫ್ರೀ ಟೈಮಲ್ಲಿ ಅಂತೇಳಿ ಅದನ್ನು ಒರೆಸಿಟ್ಕೊಂಡಿದ್ದೆ. ಹೀಗೆ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆನ ಮೆಷಿನ್ಗೆ ಹಾಕಿ ಒಂದು ಸ್ವಲ್ಪ ಹೊರ್ಗಡೆ ಎಲ್ಲನೂ ಸಾರಿಸಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದು ಟಿಫನ್ ಕೆಲಸ ಮುಗಿಸಿ ಟಿಫನ್ಗೆ ವಾಂಗಿಬಾತ್ ಮಾಡ್ಕೊಂಡಿದ್ದೆ. ಇನ್ನು ಅದು ಟಿಫನ್ ಕೆಲಸನೂ ಮುಗಿಸ್ಕೊಂಡು ನೆಕ್ಸ್ಟು ಸಾಂಬಾರು, ಮಧ್ಯಾಹ್ನಕ್ಕೆ ಸಾಂಬಾರು ಬೇಕಾಗಿತ್ತು, ಅದಕ್ಕೆ ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ನೆನ್ನೆ ಈವ್ನಿಂಗ್ ಬಂದು ಸೊಪ್ಪು ತೊಗೊಂಡು ಬಂದಿದ್ನಲ್ಲ, ಅದನ್ನು ಮಸ್ಸೊಪ್ಪು ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ. ನೈಟೇನೆ ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ತೊಳೆದ್ಬಿಟ್ಟು ಒಂದು ಬಟ್ಟೆ ಎಲ್ಲ ಮುಚ್ಚಿ ಎತ್ತಿಟ್ಕೊಂಡಿದ್ದೆ. ಅದರಿಂದ ಮಾರ್ನಿಂಗು ಟೈಮು ಈಸಿ ಆಯಿತು. ಅದಕ್ಕೆ ಬೆಳಿಗ್ಗೆನೇ ಸಾಂಬಾರು ಕೆಲಸನ ಮಾಡ್ಕೊಳ್ಳೋಕೆ ಈಸಿ ಆಯಿತು. ಇಲ್ಲಾಂದಿದ್ರೆ ಸೊಪ್ಪೆಲ್ಲ ಬಿಡಿಸಿ ಅದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ತುಂಬ ಟೈಮ್ ಆಗ್ತಾಯಿತ್ತು. ಅದಕ್ಕೆ ನಿನ್ನೆ ಮಧ್ಯಾಹ್ನನೇ ಸಾಂಬಾರ್ದೆಲ್ಲ ಅಡುಗೆ ಕೆಲಸ ಮುಗಿಸಿಟ್ಟಿದ್ದೆ.
ಬರೀ ಸಂಜೆಗೆ ಮುದ್ದೆ ಒಂದು ಮಾಡ್ಕೊಳ್ಳೋಂಗೆ ಕೆಲಸ ಉಳಿಸ್ಕೊಂಡಿದ್ದೆ. ಆದ್ದರಿಂದ ಸಂಜೆ ಅಂಗಡಿಯಿಂದ ಹೊರ್ಗಡೆಯಿಂದ ಬಂದ ತಕ್ಷಣ ನಾನು ತರಕಾರಿ ಎಲ್ಲನೂ ನೀಟಾಗಿ ಫ್ರಿಜ್ಜಿಗೆ ಜೋಡಿಸಿಟ್ಕೊಂಬಿಟ್ಟು, ಸೊಪ್ಪೆಲ್ಲ ಬಿಡಿಸ್ಬಿಟ್ಟು, ಆವಾಗಲೇ ನೈಟೇ ಸೊಪ್ಪೆಲ್ಲ ತೊಳೆದು ಅದನ್ನೇನು ಫ್ರಿಜ್ಗೆ ಇಡೋಕೆ ಹೋಗಲಿಲ್ಲ, ಹೊರ್ಗಡೆನೇ ನೀಟಾಗಿ ಒಂದು ಬಟ್ಟೆನ ಕವರ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಹಾಗಾಗಿ ಬೆಳಿಗ್ಗೆ ಅದರದ್ದು ಕೆಲಸ ಇರಲಿಲ್ವಲ್ಲ, ಹಾಗಾಗಿ ಸಾಂಬಾರೊಂದು ರೆಡಿ ಮಾಡ್ಕೊಳ್ಳೋದಷ್ಟೇ. ಇನ್ನು ಮಕ್ಕಳು ಎಲ್ಲ ಸ್ಕೂಲಿಗೆ ಹೊರಟ ಮೇಲೆ ನಾನು ತಿಂಡಿ ಮಾಡೋ ಅಷ್ಟರಲ್ಲಿ ಕುಕ್ಕರ್ಗೆ ಬೇಳೆ ಮತ್ತು ಸೊಪ್ಪೆಲ್ಲನೂ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕಿ ಒಂದೆರಡು ವಿಸಿಲ್ ಕೂಗಿಸಿ ಇಟ್ಕೊಂಡಿದ್ದೆ. ಅದು ನಾನು ಅಂದರೆ ಅದನ್ನು ರುಬ್ಬಿಟ್ಟು ಮಾಡೋದು. ಹಾಗಾಗಿ ಸೊಪ್ಪೆಲ್ಲ ಬಾಯಿಗೆ ಸಿಕ್ಕಿದ್ರೆ ಮಕ್ಕಳು ತಿನ್ನಲ್ಲ, ಇಷ್ಟಪಡಲ್ಲ ಅಂತೇಳಿ ರುಬ್ಬಾಕ್ಬಿಡ್ತೀನಿ. ಅದಕ್ಕೆ ಅದು ಸ್ವಲ್ಪ ತಣ್ಣಗಾಗಬೇಕಲ್ಲ ಕುಕ್ಕರ್, ಅದಕ್ಕೆ <clears throat> ಬೇಗನೆ ಕೂಗ್ಸಿಟ್ಕೊಂಬಿಟ್ಟಿದ್ದೆ. ಆಮೇಲೆ ನೆಕ್ಸ್ಟು ಅದು ಕುಕ್ಕರೆಲ್ಲ ತಣ್ಣಗಾಗೋಷ್ಟರಲ್ಲಿ ಬೇರೆ ಕೆಲಸ ಎಲ್ಲ ಮುಗಿಸಿ, ಬಟ್ಟೆದೆಲ್ಲ ಮುಗಿಸಿ, ನೆಕ್ಸ್ಟು ಮನೆ ಕೆಲಸ ಎಲ್ಲ ಒರೆಸಿದ್ದು ಒರೆಸಿ ಗುಡಿಸಿ ಎಲ್ಲ ಮುಗಿಸ್ಕೊಂಡ್ಮೇಲೆ ನೆಕ್ಸ್ಟು ಆ ಕುಕ್ಕರಲ್ಲೂ ಅದು ಬೇಳೆ ಮತ್ತು ಸೊಪ್ಪೇನು ಬೇಯಿಸಿಟ್ಕೊಂಡಿದ್ದೆ, ಅದು ಎಲ್ಲ ತಣ್ಣಗಾಗಿತ್ತು. ಹಾಗಾಗಿ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಇನ್ನು 12:30ಗೆ ಇನ್ನು ಮಗನ್ನ ಬಂದು ಪಿಕ್ ಮಾಡೋಕ್ಕೆ ಹೋಗಬೇಕಾಗಿತ್ತು. ಅದಕ್ಕೆ ಅಷ್ಟರಲ್ಲಿ ಸಾಂಬಾರು ಕೆಲಸ ಮುಗಿಸ್ಕೊಳ್ಳೋಣ ಅಂತೇಳಿ ಕಿಚನ್ನಿಗೆ ಬಂದೆ. ಇನ್ನು ರೈಸ್ ಎಲ್ಲನೂ ಬೆಳಿಗ್ಗೆ ಇವ್ರಿಗೆ ಹಸ್ಬೆಂಡ್ಗೆ ಬಾಕ್ಸು ಕೊಡಬೇಕಾಗಿತ್ತಲ್ಲ, ಹಾಗಾಗಿ ವೈಟ್ ರೈಸು ಬೆಳಿಗ್ಗೆ ತಿಂಡಿ ಮಾಡುವಾಗಲೇ ಜೊತೆಗೆ ವೈಟ್ ರೈಸು ಮಾಡಿಟ್ಕೊಂಡಿದ್ದೆ. ಹಾಗಾಗಿ ಸಾಂಬಾರೊಂದು ಮಾಡ್ಕೊಬೇಕಾಗಿತ್ತು. ನಾನು ಮಸಾಲೆಗೆ ಇಲ್ಲಿ ಹಸಿ ಈರುಳ್ಳಿ ಮತ್ತು ಒಂದೆರಡು ಇಂದ ಮೂರು ಟೊಮೆಟೊ, ಹಾಗೆಯೇ ಇದು ಹುರಿಗಡಲೆ, ಉಪ್ಪು ಮತ್ತು ಸಾಂಬಾರು ಪೌಡರು ಮತ್ತು ತೆಂಗಿನ ತುರಿನ ಹಾಕ್ಕೊಂಡು ಫಸ್ಟು ಮಸಾಲೆನ ರೆಡಿ ಮಾಡಿಟ್ಕೊಂಡೆ, ಅದನ್ನು ರುಬ್ಕೊಂಡೆ. ಹಾಗೆಯೇ ಒಗ್ಗರಣೆಗೂ ಒಂದು ಈರುಳ್ಳಿ ಮತ್ತು ಹಸಿಮೆಣ್ಸಿನ ಅಲ್ಲ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವನ್ನ ಅದು ಒಗ್ಗರಣೆಗೆ ಸ್ವಲ್ಪ ರೆಡಿ ಮಾಡಿಟ್ಕೊಂಬಿಟ್ಟು ಫಸ್ಟ್ ಇದು ಮಸಾಲೆನ ರುಬ್ಕೊಳ್ತಿದ್ದೀನಿ. ಅದು ನಮ್ಮ ಅಡುಗೆ ಮನೆಯಲ್ಲಿ ಸ್ವಲ್ಪ ಕತ್ತಲೆ ಇರೋದ್ರಿಂದ ಯಾವಾಗ್ಲೂ ಲೈಟ್ ಹಾಕ್ಕೊಂಡೇ ಅಡುಗೆ ಕಿಚನ್ನಲ್ಲಿ ಕೆಲಸ ಏನೇ ಅಡುಗೆ ಮಾಡಬೇಕಾದ್ರೆ ಲೈಟ್ ಹಾಕ್ಕೋಬೇಕು, ಮಾರ್ನಿಂಗ್ ಆಗಲಿ ಸಂಜೆ ಆಗಲಿ. ಹಾಗಾಗಿ ವೀಡಿಯೋಸ್ ಎಲ್ಲ ಅಷ್ಟು ಕ್ಲಿಯರಾಗಿ ಬರಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಬಂದು ಮಸಾಲೆನ ಫಸ್ಟು ರುಬ್ಬಿ ಎತ್ತಿಟ್ಕೊಂಬಿಟ್ಟೆ.
ನಾನು ಮೊಬೈಲ್ ಆ ಕಡೆ ಈ ಕಡೆ ಇಟ್ಟು ಯಾವ ಕಡೆ ನೀಟಾಗಿ ಕವರ್ ಆಗುತ್ತೆ ಅಂತ ಕೆಲಸದ ಜೊತೆಗೆ ಅದನ್ನು ವೀಡಿಯೋ ಕೂಡ ಮಾಡ್ಕೊಳ್ಳೋದ್ರಿಂದ ಆ ಮೊಬೈಲ್ ಸೆಟ್ ಮಾಡೋದು ಒಂದು ಸ್ವಲ್ಪ ಕೆಲಸ, ಅದೇ ಅರ್ಧ ಕೆಲಸ ಆಗೋಯಿತು. ಈ ರೀತಿ ಫಸ್ಟು ಮಾಮೂಲಿ ಸಾಂಬಾರಿಗೆಲ್ಲ ಏನು ಹೇಗೆ ಮಸಾಲೆನ ರುಬ್ಕೊಳ್ತಾರೆ ಹಾಗೆ ಫಸ್ಟು ಮಸಾಲೆನ ರುಬ್ಬಿ ಎತ್ತಿಟ್ಕೊಂಬಿಟ್ಟೆ. ನೆಕ್ಸ್ಟು ಇದು ಒಗ್ಗರಣೆಗೆ ಅಂತೇಳಿ ಒಂದು ಈರುಳ್ಳಿನ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಒಂದು ಪಾತ್ರೆಗೆ ಒಗ್ಗರಣೆಗೆ ಅಂತ ಫಸ್ಟ್ ಹಾಕ್ಕೊಂಡೆ. ಯಾಕಂದರೆ ನನಗೆ ಮತ್ತೆ ಜಾರ್ ಬೇಕಿತ್ತು. ಅದು ಅದೇ ಸೊಪ್ಪು ಮತ್ತು ಬೇಳೆನ ಕುಕ್ಕರಲ್ಲಿ ಕೂಗ್ಸಿಟ್ಟಿದೆ ಅಂತ ಹೇಳಿದ್ನಲ್ಲ, ಅದನ್ನು ರುಬ್ಕೋಬೇಕಾಗಿತ್ತು. ಅದಕ್ಕೆ ಫಸ್ಟೇ ಅದನ್ನು ಒಗ್ಗರಣೆಗೆ ಹಾಕೊಂಬಿಟ್ಟು ಅದೇನು ಮಸಾಲೆನ ರುಬ್ಬಿದೆ ಅದನ್ನು ಸಾಂಬಾರಿಗೆ ಅದನ್ನು ಫಸ್ಟು ಹಾಕೊಂಬಿಟ್ಟೆ ಪಾತ್ರೆಗೆ. ನೆಕ್ಸ್ಟ್ ಅದೇ ಜಾರಿಗೆ ಈಗ ಸೊಪ್ಪು ಮತ್ತು ಮಿಕ್ಸ್ ಸೊಪ್ಪುಗಳು ಮತ್ತು ಬೇಳೆ ಅದ್ರ ಜೊತೆಗೇ ಬೇಯುವಾಗ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ ಎಲ್ಲ ಅದ್ರ ಜೊತೆಗೂ ಹಾಕಿದೆ, ಮತ್ತು ಮಸಾಲೆಗೂ ಹಾಕ್ಕೊಂಡೆ. ಅದನ್ನು ರುಬ್ಕೊಳ್ಳೋಣ ಅಂತ ಹೀಗೆ ಹಿಂಗೆ ಎತ್ತಿಟ್ಕೊಳ್ತಿದ್ದೆ. ಮತ್ತು ಸೊಪ್ಪು ಸಾಂಬಾರು ಕೆಲವರು ರುಬ್ಬಲ್ಲ, ಹಾಗೇ ಹಿಂಗೆ ಇದು ಮಾಡಿ ನೀಟಾಗಿ ಅದನ್ನು ಚೆನ್ನಾಗಿ ನಾದು ಮಾಡ್ತಾರೆ. ಬಟ್ ನಾನೀಗ ಆ ಥರ ಮಾಡಲ್ಲ. ನಾನು ಇದೇ ರೀತಿ ಯಾವಾಗಲೂ ಮಸ್ಸೊಪ್ಪು ಮಾಡಬೇಕಾದ್ರೆ ಫುಲ್ಲು ಅದೇನು ಸೊಪ್ಪು ಎಲ್ಲ ಏನು ಬೇಳೆ ಮತ್ತು ಸೊಪ್ಪು ಎಲ್ಲನೂ ಬೇಯಿಸಿಟ್ಕೊಂಡಿರ್ತೀವಲ್ಲ, ಅದನ್ನು ಬಂದು ರುಬ್ಬಿಟ್ಟೆ ಹಾಕ್ಬಿಡೋದು. ಅದು ಒಂದೇ ಸರಿ ಹಾಕ್ಕೊಳ್ಳಿಲ್ಲ, ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ಫಸ್ಟು ಒಂದು ರೌಂಡ್ ಹಾಕಿ ರುಬ್ಬಿಟ್ಟು ಅದನ್ನು ಮೊದಲೇ ಮಸಾಲೆ ಮತ್ತು ಒಗ್ಗರಣೆ ಹಾಕಿದ್ನಲ್ಲ ಅದರೊಳಗಡೆನೆ ಸೇರಿಸ್ಕೊಂಡು, ಅದು ಸ್ವಲ್ಪ ಸ್ವಲ್ಪ ನೀರು ಜಾಸ್ತಿ ಇತ್ತು, ಅದಕ್ಕೆ ಈ ಥರ ಪಾತ್ರೆಗೆ ಹಾಕ್ಕೊಂಡು ಅದು ಹಿಂಗೆ ಎತ್ಕೊಳ್ಳೋಕೆ ಹೋದರೆ ಸ್ಪೂನಲ್ಲಿ ಬರ್ತಿರಲಿಲ್ಲ. ಹಾಗಾಗಿ ಇದಕ್ಕೆ ಜಾಲರಿ ಇದು ಹಾಕ್ಕೊಂಡು ಆವಾಗ ಬೇಳೆ ಎಲ್ಲ ಫುಲ್ ಕೆಳಗಡೆ ಸೇರ್ಕೊಂಡ್ಬಿಟ್ಟಿತ್ತು, ಮೇಲೆ ಸೊಪ್ಪು ಮಾತ್ರ ಬಂದಿತ್ತು. ಹಾಗಾಗಿ ಮತ್ತೇ ಇನ್ನೊಂದು ಸರಿ ಹಾಕ್ಕೊಂಡು ರುಬ್ಕೊಂಡೆ. ಇದೇನೆಂದರೆ ಫುಲ್ಲು ತಣ್ಣಗಾದ್ಮೇಲೆ ರುಬ್ಬಬೇಕು, ತೀರಾ ಬಿಸಿ ಇದ್ದಾಗಲೇ ರುಬ್ಬಕ್ಕೆ ಹೋಗ್ಬಾರ್ದು, ಟೇಸ್ಟು ಚೆನ್ನಾಗಿರಲ್ಲ. ಮತ್ತು ಸಾಂಬಾರದು ಇದು ಆಮೇಲೆ ಮಿಕ್ಸಿ ಇದನ್ನು ಬಿಸಿ ಹಾಕ್ಕೊಂಡು ರುಬ್ಬಾರ್ದು. ಜಾರ್ಗಳು ಅಷ್ಟೇ ಬೇಗ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ಅದನ್ನು ಕೂಗಿಸಿ ಇಟ್ಮೇಲೆ ಫುಲ್ಲು ತಣ್ಣಗಾಗೋವರೆಗೆ ಬಿಟ್ಬಿಟ್ಟು ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಲಾಸ್ಟಲ್ಲಿ ಕುಕ್ಕರ್ ತಣ್ಣಗಾದ್ಮೇಲೆ ಸಾಂಬಾರು ಕೆಲಸ ಮಾಡಿ ಮಸ್ಸೊಪ್ಪು ಸಾಂಬಾರು ಮಾಡುವಾಗ ನಾನು ಹಾಗೆ ಮಾಡೋದು.
ಇದು ಈ ಸಾಂಬಾರು ಬಂದು ತೀರಾ ತೆಳುವಾಗಿ ಮಾಡಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನಮ್ಮನೆ ಬಂದು ಯಾವುದೇ ಸಾಂಬಾರಾಗಲಿ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಳೋದು, ತೀರಾ ತೆಳುವಾಗಿ ಮಾಡಲ್ಲ. ಈ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಳ್ಳೋದು ನಾನು ಮಸ್ಸೊಪ್ಪು ಸಾಂಬಾರು ಮಾಡಿದಾಗ. ಇದೇನೆಂದರೆ ಮುದ್ದೆ ರೈಸು ಜೊತೆಗೂ ಅಲ್ಲದೇ ಬೇಕಾದರೆ ಚಪಾತಿ ಜೊತೆಗೂ ತಿನ್ಕೋಬೋದು, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಗಟ್ಟಿಯಾಗಿ ಯಾವಾಗಲೂ ಮಾಡ್ಕೊಳ್ಳೋದು. ಹಾಗೆಯೇ ಸಾಂಬಾರು ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಅಡುಗೆ ಮಾಡಬೇಕಾದ್ರೆ ತುಂಬ ಪಾತ್ರೆಗಳು ಸಿಂಕಿಗೆ ಸೇರಿಬಿಟ್ಟು ಅದೆಲ್ಲನೂ ಇನ್ನು ಬಿಟ್ಟು ಬೇರೆ ಕೆಲಸಕ್ಕೆ ಅಂತ ಹೋದರೆ ಇನ್ನು ಪಾತ್ರೆಗಳು ಹಾಗೆ ಉಳಿಯುತ್ತೆ ಅಂತೇಳಿ ಅದನ್ನು ಸಾಂಬಾರು ಕುದಿಯೋ ಅಷ್ಟರಲ್ಲಿ ಆ ಕೆಲಸನೂ ಪಾತ್ರೆಗಳನ್ನೂ ತೊಳೆದು ಎಲ್ಲ ನೀಟಾಗಿ ಎಲ್ಲ ಜೋಡಿಸಿಟ್ಕೊಂಬಿಟ್ಟೆ. ಅಡುಗೆ ಏನಾದರೂ ಸಾಂಬಾರು ಇದೆಲ್ಲ ಮಾಡುವಾಗ ಕಿಚನ್ ಅಂತೂ ತುಂಬಾ ಗಲೀಜಾಗೋಗ್ಬಿಡುತ್ತೆ. ಎಲ್ಲ ಹಿಂದಿಂದೆನೇ ರೆಡಿ ಮಾಡಿಕೊಂಡು ಸಾಂಬಾರು ರೆಡಿ ಆಗೋ ಅಷ್ಟರಲ್ಲಿ, ಬೇಯೋ ಅಷ್ಟರಲ್ಲಿ ಈ ಕೆಲಸನೂ ಮುಗಿಸ್ಕೊಂಬಿಟ್ಟೆ. ನೆಕ್ಸ್ಟು ಸ್ಟೋವ್ ಮೇಲೆಲ್ಲ ಅದು ಏನಂದರೆ ನಾವು ರುಬ್ಬಿಟ್ಟು ಹಾಕ್ತೀವಲ್ಲ, ಅದು ಕುದಿಯುವಾಗೆಲ್ಲ ಆ ಕಡೆ ಈ ಕಡೆ ಎಲ್ಲ ಆರಿಬಿಟ್ಟಿರುತ್ತೆ. ಹಾಗಾಗಿ ಸ್ಟವ್ ಮೇಲೆಲ್ಲ ಸ್ವಲ್ಪ ಇದಾಗಿತ್ತು. ಅದಕ್ಕೆ ಅದನ್ನು ಎಲ್ಲ ನೀಟಾಗಿ ಒರೆಸಿ ರೆಡಿ ಮಾಡಿ ಇಟ್ಬಿಡೋಣ ಅಂಥೇಳಿ ಸ್ಟೌನು ಎಲ್ಲನೂ ಒರೆಸಿ ಇಟ್ಬಿಟ್ಟು ಕಿಚನ್ ಕೆಲಸನ ಮೊದಲು ಮುಗಿಸ್ಕೊಂಬಿಟ್ಟೆ. ಈ ರೀತಿಯಾಗಿ ಎಲ್ಲ ಕೆಲಸ, ಕಿಚನ್ ಕೆಲಸ ಮುಗಿಯಿತು. ಇದು ಬಂದು ನಮ್ಮ ಮನೆಯವರು ಟ್ರೇಗೇನು ಮೆಂತ್ಯ ಸೊಪ್ಪೇನೋ ಹಾಕ್ಕೊಂಡಿದ್ರು, ಅದು ಒಂದು ಸ್ವಲ್ಪ ಬಂದಿದೆ, ಸ್ವಲ್ಪ ಬಂದಿಲ್ಲ. ಈಗ ಸ್ವಲ್ಪ ಒಂದೆರಡೆರಡು ಎಲೆ ಥರ ಆಗಿದೆ. ಆ ಕೆಲಸ, ಅಡುಗೆ ಕೆಲಸ ಎಲ್ಲನೂ ಕಿಚನ್ ಕೆಲಸ ಮುಗಿದ ಮೇಲೆ ಈ ಬಟ್ಟೆ ಎಲ್ಲನೂ ಹಾಕಿದ್ನಲ್ಲ ಅದನ್ನು ಒಣಗಾಕ್ಬಿಡೋಣ ಅಂತ ಅದರದ್ದು ಎಲ್ಲ ಕೆಲಸ ಮುಗ್ದಿತ್ತು. ಬೇರೆ ಕೆಲಸ ಮುಗಿಯೋಷ್ಟರಲ್ಲಿ ಬಟ್ಟೆನೂ ಮಿಷಿನ್ಗೆ ಹಾಕೊಂಡ್ಬಿಟ್ಟಿದ್ದೆ. ಸಾಂಬಾರ್ದೆಲ್ಲ ಕೆಲಸ ಮುಗಿಸಿ ಬಂದು ಅದನ್ನ ಮೇಲೆ ಬಿಸಿಲಿತ್ತಲ್ಲ ಒಣಗಾಕೋಣ ಅಂಥೇಳಿ ಮೇಲೆ ಬಂದೆ.
ಈ ಮಕ್ಕಳಿರೋದ್ರಿಂದ ಒಂದಿನ ಬಿಟ್ಟು ಒಂದಿನ ಬಟ್ಟೆಗಳು ಹಾಕ್ತಾನೆ ಇರಬೇಕಿಲ್ಲ ಅಂತ ಹೇಳಿದ್ರೆ ಫುಲ್ಲು ಬಟ್ಟೆಗಳು ಜಾಸ್ತಿ ಆಗೋಗ್ಬಿಡುತ್ತೆ. ಆಮೇಲೆ ಬಂದು ಚಿಕ್ಕ ಮಗುನ ಸ್ಕೂಲಿಂದ ಕರ್ಕೊಂಡು ಬಂದು ಅವನ್ನ ಊಟ ಎಲ್ಲ ಮಾಡಿಸಿ ಅವ್ನು ಸ್ವಲ್ಪ ಹೊತ್ತು ಮಧ್ಯಾಹ್ನ ಟೈಮು ಮಲಗಿಸ್ತೀನಿ. ಬೆಳಿಗ್ಗೆ ಅವನು ಬೇಗ ಎದ್ಬಿಡ್ತಾನೆ, ಆದ್ದರಿಂದ ಮಧ್ಯಾಹ್ನ ಟೈಮು ಇಲ್ಲಾಂದರೆ ಸಂಜೆ ಊಟನೂ ಮಾಡಲ್ಲ, ಬೇಗನೆ ಮಲಗಿಬಿಡ್ತಾನೆ ಅಂತೇಳಿ ಡೈಲಿ ಸ್ಕೂಲಿಂದ 12:30 ಕರ್ಕೊಂಡು ಬಂದಮೇಲೆ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಒಂದು ಹಾಫ್ ಆನ್ ಅವರ್ 1 ಅವರ್ ಮಲಗ್ತಾನೆ. ಚಿರು, ಯಾರದ್ದು ಫೋನು? ಮಲಗಿದ್ಮೇಲೆ ಅವನ್ನ ಮಲಗಿಸಿ ನಾನು ಫುಲ್ಲು ನನ್ನ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಪೂಜೆ ಕೆಲಸ ಮುಗಿಸ್ಕೊಬಿಡೋಣ ಅಂತೇಳಿ ಇಲ್ಲಿ ಮಾಡ್ಕೊಳ್ತಿದ್ದೆ. ಇವತ್ತಿನ ಪಾತ್ರೆ ಎಲ್ಲ ಮಂಡೇ ಬಂದು ನಮಗೆ ಮನೆದೇವ್ರ ವಾರ, ಅವತ್ತು ಎಲ್ಲ ಕಳಸ ಎಲ್ಲ ಚೇಂಜ್ ಮಾಡಿ ಅವತ್ತು ನೀಟಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಇವತ್ತು ಪಾತ್ರೆ ಏನೂ ಎತ್ತಿ ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆಯೇ ಹೂವು ಮಾತ್ರ ಚೇಂಜ್ ಮಾಡಿಬಿಟ್ಟು ಪೂಜೆ ಮಾಡ್ಕೊಳ್ತಿದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ vlog ಬಂದು ಈ ರೀತಿ ಇತ್ತು. Thanks for watching.